ನಮಸ್ಕಾರ. ಗೇಟು ತೆರೆದು ಮನೆಯಂಗಳಕ್ಕೆ ಕಾಲಿರಿಸಿದ ಆನಂದನಿಗೆ ಬಿಕೋ ಎನ್ನುತ್ತಿರುವ ಮನೆಯ ವಾತಾವರಣವನ್ನು ಕಂಡು ಬೇಸರವೆನ್ನಿಸಿತು. 4 ದಿನದಿಂದ ಮನೆಯಂಗಳದಲ್ಲಿ ಬಿದ್ದಿರುವ ಕಸವನ್ನು ಗುಡಿಸದೇ ಇದ್ದುದರಿಂದ ಎಷ್ಟೋ ದಿನ ಪಾಳು ಬಿದ್ದ ಮನೆಯಂತೆ ಭಾಸವಾಯಿತು. ಮನೆ ಬಾಗಿಲಿಗೆ ಬಂದು ಬೀಗ ತೆಗೆದು ಚಿಲಕ ಸರಿಸಿ ಬಾಗಿಲು ತಳ್ಳಿ ಒಳಬಂದವನು ಉಫ್ ಎಂದು ಸೋಫಾದ ಮೇಲೆ ಕುಕ್ಕರಿಸಿದ. ಸೋಫಾದ ಮೂಲೆಯಲ್ಲಿ 4 ದಿನದಿಂದ ಒಗೆಯದೆ ಬಿದ್ದಿರುವ ಬಟ್ಟೆಯ ರಾಶಿ, ಧೂಳಾಗಿರುವ ನೆಲ, ಅಸ್ತವ್ಯಸ್ತವಾಗಿರುವ ಟೇಬಲ್ ಕುರ್ಚಿಗಳು, ಚೆಲ್ಲಾಪಿಲ್ಲಿಯಾಗಿರುವ ಪೇಪರ್ಗಳನ್ನು ಕಂಡು ತಲೆ ಮೇಲೆ ಕೈ ಹೊತ್ತು ಕುಳಿತ. ಸುಧಾ ಯಾಕಾದರೂ ಈ ರೀತಿ ಮಾಡ್ತಾ ಇದ್ದಾಳೋ? ಅಲ್ಲ, ಹಣ ಇಲ್ಲ ಅಂತ ಚಿನ್ನ ಖರೀದಿಸದೇ ಇದ್ದಿದ್ದಕ್ಕೆ ಮನೆ ಬಿಟ್ಟು ಹೋಗುವಂಥದ್ದೇನಿತ್ತು? ಇವತ್ತಿಲ್ಲದಿದ್ದರೆ ನಾಳೆ ತೆಗೆದುಕೊಂಡರಾಯಿತು ಅನ್ನುವ ಸಮಾಧಾನ ತಂದುಕೊಳ್ಳುವ ವ್ಯವಧಾನವೂ ಇಲ್ಲವೇ ಈ ಹೆಣ್ಣಿಗೆ? ತತ್ ಎಂದು ಮೇಲೆದ್ದವನು ಬಟ್ಟೆ ಬಿಚ್ಚಿ ಮೂಲೆಯಲ್ಲಿದ್ದ ಬಟ್ಟೆ ರಾಶಿಗೆಸೆದು ಅಸಮಾಧಾನದಿಂದಲೇ ಅಡುಗೆ ಮನೆ ಪ್ರವೇಶಿಸಿದ. ಅಲ್ಲಿನ ಸ್ಥಿತಿ ಮತ್ತಷ್ಟು ದುಸ್ತರವಾಗಿತ್ತು. ಸಿಂಕ್ನಲ್ಲಿ ಬಿದ್ದಿದ್ದ ಪಾತ್ರೆಗಳ ರಾಶಿ, ಗ್ಯಾಸ್ ಸ್ಟವ್ ಮೇಲೆ ಚೆಲ್ಲಿದ್ದ ಎಣ್ಣೆ ಪದಾರ್ಥಗಳು. ಪಾತ್ರೆಯಲ್ಲೇ ಉಳಿದು ಅಳಸಿದ ಅಣ್ಣ. ನೋಡುವಾಗ ಮನೆಗೊಬ್ಬಳು ಹೆಣ್ಣು ಮಗಳಿರಬೇಕು, ಅವಳಿಂದ ಮಾತ್ರ ಇದನ್ನೆಲ್ಲ ನಿಭಾಯಿಸುವುದು ಸಾಧ್ಯ ಎಂಬುದು ಸ್ಪಷ್ಟವಾಯಿತು. ಬೆಳಿಗ್ಗೆ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ಕುದಿಸಿಟ್ಟಿದ್ದ ಹಾಲಿನ ಪಾತ್ರೆಯ ಮುಚ್ಚಳ ಸರಿಸಿ ನೋಡಿದ. ಸದ್ಯ ಹಾಲು ಒಡೆದಿರಲಿಲ್ಲ. ಗ್ಯಾಸ್ ಹೊತ್ತಿಸಿ ಹಾಲಿದ್ದ ಪಾತ್ರೆಗೆ ಒಂದು ಲೋಟ ನೀರು ಬೆರೆಸಿ ಗ್ಯಾಸ್ ಸ್ಟವ್ ಮೇಲಿಟ್ಟ. ಅದಕ್ಕೆ ಚಹಾ ಹುಡಿ ಸಕ್ಕರೆ ಬೆರೆಸಿ ಸಿಂಕ್ನಲ್ಲಿ ಒಂದು ಲೋಟವನ್ನು ತೊಳೆದಿಟ್ಟುಕೊಂಡ. ಕೆಲಸದಿಂದ ಸುಸ್ತಾಗಿ ಮನೆಗೆ ಬರುವ ಗಂಡಿಗೆ ಅಮ್ಮನೋ ತಂಗಿನೋ ಅಕ್ಕನೋ ಇಲ್ಲ ಹೆಂಡ್ತಿಯೋ ಒಂದು ಲೋಟ ಚಾನೋ ಕಾಫಿಯೋ ಕೊಟ್ಟರೆ ಎಷ್ಟು ಆರಾಮವಾಗಿರುತ್ತೆ. ನಾನಂತೂ 4 ದಿನದಿಂದ ಹೆಂಡತಿ ಇದ್ದು ಇಲ್ಲದವನಂತಾದೆ. ಅಮ್ಮ ನನ್ನ ಮದುವೆಗೆ ಮುಂಚೆನೇ ಹೋಗಿದ್ಲು. ತಂಗಿ ಮೀನಾ ಆದರೂ ಇದ್ದಿದ್ರೆ ಯೋಚಿಸಿದವನ ಮನಸ್ಸಿಗೆ ನೆನಪುಗಳು ನುಗ್ಗಿ ಬಂದವು. ಅಷ್ಟರಲ್ಲಿ ಹೊರಗಿನಿಂದ ಆನಂದ ಆನಂದ ಪಕ್ಕದ ಮನೆ ರಾಧಕ್ಕನ ಧ್ವನಿ ಕೇಳಿಸಿತು. ಸ್ಟವ್ ಮೇಲಿಟ್ಟಿದ್ದ ಚಹಾ ಕುದಿ ಬಂದಿದ್ದರಿಂದ ಗ್ಯಾಸ್ ಆರಿಸಿ ಬಂದೆ ಎನ್ನುತ್ತಾ ಹೊರಬಂದ ಆನಂದ. ಸುಧಾ ಇನ್ನೂ ಬಂದಿಲ್ವಾ? ಆನಂದನ ಮುಖ ಕಾಣುತ್ತಲೇ ಕೇಳಿದ್ರು. ಇಲ್ಲ ಆಂಟಿ, ನಾಳೆ ನಾಡಿದ್ರಲ್ಲಿ ಬರ್ಬೋದು ಹೇಳಿದ. ಮತ್ತೆ ನಿನ್ನೆನೇ ಬರ್ತಾಳೆ ಅಂದೇ? ಅಯ್ಯೋ, ಹೆಣ್ಮಕ್ಳು ತವರಿಗೋದ್ಮೇಲೆ ಕೇಳಬೇಕಾ ಆಂಟಿ? ಆನಂದ ನಗುತ್ತ ನಗುತ್ತಲೇ ಹೇಳಿದ. ಅದು ಸರಿನೇ, ಆದರೂ ಮನೆಯಲ್ಲಿ ನೀನೊಬ್ಬನೇ ಇರುವಾಗ, ಅಲ್ಲದೆ ಕೆಲಸಕ್ಕೆ ಬೇರೆ ಹೋಗುವವನು, ಅಷ್ಟು ಗೊತ್ತಾಗೋದು ಬೇಡವಾ ಅವಳಿಗೆ? ಕಾಳಜಿ ಎಂದೆನ್ನುವಂತೆ ಹೇಳಿದರು. ಏನು ಮಾಡೋಣ ಹೇಳಿ ಆಂಟಿ, ಈ ಹೆಣ್ಮಕ್ಳು ತಮ್ಮ ತವರನ್ನು ನೆಚ್ಚಿಕೊಂಡು ಕೂತ್ರೆ ನಮ್ಮಂಥ ಗಂಡು ಮಕ್ಕಳ ಪರಿಸ್ಥಿತಿ ಹೀಗೇನೆ ಮುಗುಲ್ ನಗುತ್ತಾ ಹೇಳಿದ. ಏನೇ ಹೇಳು ಆನಂದ, ನಿನ್ನ ತಂಗಿ ಮೀನಾ ಪೆದ್ದಿಯೋ ಹುಚ್ಚಳೋ, ಇಂಥ ಪರಿಸ್ಥಿತಿಯಲ್ಲಿ ಮಾತ್ರ ಮನೆ ನಿಭಾಯಿಸುವಲ್ಲಿ ಜಾಣೆ ರಾಧಕ್ಕ ಹೇಳಿದಾಗ ಅವರ ಮಾತು ಆನಂದನಿಗೆ ಕುಟುಕಿದಂತಾಯಿತು. ಏನು ಮಾಡೋದು ಆಂಟಿ, ಎಲ್ಲ ಹಣೆ ಬರಹ ಎಂದ ಆನಂದ ಮಾತನ್ನು ಅಲ್ಲಿಗೆ ತೇಲಿಸುತ್ತಾ. ಅಯ್ಯೋ, ನಾನೊಬ್ಳು ಮಾತನಾಡ್ತಾ ಮಾತನಾಡ್ತಾ ಬಂದ ವಿಷಯನೇ ಮರೆತು ಬಿಟ್ಟೆ ನೋಡು.
ಮನೆಗೆ ನೆಂಟರು ಬಂದಿದ್ರು, ಹಾಗೆ ಚಿಕನ್ ಸುಕ್ಕ ಮಾಡಿದ್ದೆ. ಸುಧಾ ಏನಾದರೂ ಸ್ಪೆಷಲ್ ಆಗಿ ಮಾಡಿದರೆ ತಂದು ಕೊಡುವಳು. ಹಾಗೆ ನಾನು ಸ್ವಲ್ಪ ತಂದೆ, ತಗೋ ಎಂದವರು ಕೈಯಲ್ಲಿದ್ದ ಬುತ್ತಿಯನ್ನು ಆನಂದನೆಡೆ ಚಾಚಿದರು. Thanks aunty, ಬುತ್ತಿ ಪಡೆದುಕೊಳ್ಳುತ್ತಾ ಹೇಳಿದ ಆನಂದ. ಸರಿ, ನಾನು ಬರ್ತೀನಿ ಎಂದ ರಾಧಕ್ಕ ಅಲ್ಲಿಂದ ನಿರ್ಗಮಿಸಿದರು. ಬುತ್ತಿ ಹಿಡಿದು ಒಳಬಂದ ಆನಂದ ಬುತ್ತಿಯನ್ನು ಅಡುಗೆ ಮನೆಯಲ್ಲಿಟ್ಟು ಸ್ಟೌವ್ ಮೇಲಿದ್ದ ಚಹಾದ ಪಾತ್ರೆಯನ್ನೆತ್ತಿ ಚಹಾವನ್ನು ಲೋಟಕ್ಕೆ ಸುರುವಿಕೊಂಡು ಅದನ್ನು ಹೀರುತ್ತಲೇ ಹೊರಬಂದು ಸೋಫಾದ ಮೇಲೆ ಕುಳಿತ. ಸ್ವಲ್ಪ ಆರಾಮವೆನಿಸಿತ್ತು. ರಿಂಗಾದ ಮೊಬೈಲ್ ಡಿಸ್ಪ್ಲೇ ನೋಡಿದ. ಪ್ರಭಾಕರ್ ಬಾವ ಎನ್ನುವ ಹೆಸರನ್ನು ತೋರಿಸುತ್ತಿತ್ತು. ಪ್ರಭಾಕರ್ ಸುಧಾಳ ಅಣ್ಣ, ಅಂದರೆ ಆನಂದನಿಗೆ ಬಾವ. ರಿಸೀವ್ ಮಾಡಿ ಕಿವಿಗಿಟ್ಟು ಹಲೋ ಎಂದ. ಬಾವ, ನಾನು ಪ್ರಭಾಕರ್, ಅತ್ತಲಿಂದ ಮಾತು ಬಂದಿತು. ಹ್ಞೂ, ಗೊತ್ತಾಯಿತು ಎಂದು ಸುಮ್ಮನಾದ. ಪ್ರಭಾಕರ್ ನೇರವಾಗಿ ವಿಷಯಕ್ಕೆ ಬಂದ. ಅಲ್ಲ ಬಾವ, ಸುಧಾ ಮನೆಗೆ ಬಂದು 4 ದಿವಸ ಆಯಿತು. ಏನು ಎತ್ತ ಅಂತ ವಿಚಾರಿಸೋದು ಬೇಡವಾ ನೀವು? ಪ್ರಭಾಕರ್ ಮಾತಿನಿಂದ ಆನಂದನಿಗೂ ರೇಗಿತ್ತು. ಕಿವಿಯೋಲೆ ಜುಮ್ಕಿ ಕೊಡಿಸದ ಹೊರತು ನಾನೀ ಮನೆ ಹೊಸಿಲು ತುಳಿಯುವವಳೇ ಅಲ್ಲ ಅಂತ ಮನೆ ಬಿಟ್ಟು ಹೋದವಳನ್ನು ನಾನೆಂತೂ ವಿಚಾರಿಸಬೇಕಿತ್ತು? ಇಷ್ಟಕ್ಕೂ ಯಾರೂ ಇಲ್ಲದೆ ಗತಿಕೆಟ್ಟುಕೊಂಡು ಇಲ್ಲಿ ಬಿದ್ದಿರೋನು ನಾನು. ನನ್ನನ್ನು ವಿಚಾರಿಸೋಕ್ಕೆ ಯಾರಿಲ್ಲ ಇಲ್ಲಿ, ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಹೇಳಿದ. ಹಾಗಲ್ಲ ಬಾವಾ, ಹೆಣ್ಣು ಹುಡುಗಿ ಚಿನ್ನ ಬೆಳ್ಳಿಗೆ ಆಸೆ ಪಡೋದು ಸಹಜನೇ. ಪ್ರಭಾಕರನ ಮುಂದುವರಿಯಲಿದ್ದ ಮಾತಿಗೆ ಕಡಿವಾಣ ಹಾಕಿದ ಆನಂದ. ಇಲ್ಲ ಅಂದವರು ಯಾರೀಗ? ಹಾಗಂತ ನಿಂತ ಕಾಲಲ್ಲೇ ತೆಗೆದುಕೊಡ್ಬೇಕು ಅಂದರೆ ಅದೇನು 100-200 ರೂಪಾಯಿ ವಸ್ತುವಾ? 50-60 ಸಾವಿರ ಬೆಲೆ ಬಾಳುವಂಥದ್ದು. ಸದ್ಯದ ಮಟ್ಟಿಗೆ ನನ್ನಲ್ಲಿ ಅಷ್ಟೊಂದು ಹಣ ಒಟ್ಟುಗೂಡಿಸುವುದು ಸಾಧ್ಯವಿಲ್ಲ. ಅಲ್ಲದೆ ಅಂಥದಕ್ಕೆಲ್ಲ ಅನವಶ್ಯಕ ಬಡ್ಡಿಗೆ ಸಾಲ ತೆಗೆಯುವುದು ಬೇಕಾಗಿಲ್ಲ. ನಾನು ಮನೆ ಕಟ್ಟುವುದಕ್ಕೆ ತೆಗೆದಿರುವ ಸಾಲನೇ 2 ವರ್ಷದಿಂದ ಮುಗಿಲಿಲ್ಲ. ಇನ್ನು ಇದಕ್ಕೆ ಬೇರೆ ಸಾಲ ಕೊಟ್ಟರೆ ಕಟ್ಟೋದ್ಯಾರು? ನೀವಾದರೂ ನಿಮ್ಮ ತಂಗಿಗೆ ಸ್ವಲ್ಪ ಬಿಡಿಸಿ ಹೇಳಿ. ಗಂಡನಿಂದ ಅದು ಬೇಕು ಇದು ಬೇಕು ಅಂತ ಕೇಳಿ ಪಡೆದರೆ ಸಾಕಾಗೋಲ್ಲ. ಗಂಡನ ಕಷ್ಟವನ್ನು ಅರ್ಥೈಸಿಕೊಳ್ಳುವುದು ಗೊತ್ತಿರಬೇಕು. ಪ್ರಭಾಕರನಿಗೆ ಮಾತನಾಡಲು ಅವಕಾಶವೇ ಕೊಡದವನಂತೆ ಮನಸ್ಸಿನಲ್ಲಿದ್ದುದನ್ನೆಲ್ಲವನ್ನು ಒಮ್ಮೆಲೆ ಕಕ್ಕಿದ ಆನಂದ. ಸರಿ ಬಿಡಿ ಬಾವ, ಹೀಗೇನು ನಿಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ ಅಂತ ತಾನೆ? ಎಷ್ಟು ಬೇಕು ನಾನು ಕೊಡ್ತೀನಿ. ನನ್ನ ದುಡ್ಡಿಗೆ ಬಡ್ಡಿ ಬೇಡ. ನಿಮಗೆ ಅನುಕೂಲ ಆದಾಗ ಅಸಲನ್ನು ತೀರಿಸಿದರೆ ಸಾಕು ಎಂದ. ಯಾರಿಗೆ ಬೇಕಯ್ಯ ನಿನ್ನ ದುಡ್ಡು? ಕೋಪದಲ್ಲಿ ಆನಂದನ ನಾಲಿಗೆ ತುದಿವರೆಗೆ ಬಂದಿತ್ತು ಮಾತು. ಕಷ್ಟದಿಂದ ತಡೆ ಹಿಡಿದು ಕಾಲ್ ಡಿಸ್ಕನೆಕ್ಟ್ ಮಾಡಿ ಮೊಬೈಲನ್ನು ಸೋಫಾ ಮೇಲೆಸೆದ. ಹೋಗಿ ಹೋಗಿ ಇವಳು ಇವಳ ಅಣ್ಣಂದಿರ ಮುಂದೆ ನನ್ನನ್ನು ಕೈಲಾಗದ ಹೇಡಿ ಎಂಬಂತೆ ತೋರಿಸಿಕೊಂಡು ಬಿಟ್ಲು. ಇವಳಿಂದಾಗಿ ಅವರ ದೃಷ್ಟಿಯಲ್ಲಿ ನಾನು ಸಣ್ಣವನಾದೆ. ಹಣ ಕೊಡ್ತಾನಂತೆ ಹಣ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡ ಆನಂದ. ಅಷ್ಟರಲ್ಲಿ ಚಾವಡಿಗೆ ಹೊಂದಿಕೊಂಡಿರುವ ಮೂಲೆಯಲ್ಲಿದ್ದ ಕೋಣೆಯಿಂದ ಏನೋ ಕೂಗಿದಂತೆ ಸದ್ದು ಕೇಳಿಸಿತ್ತು.
ಏನೆಂದು ಸರಿಯಾಗಿ ಕೇಳಿಸಲಿಲ್ಲ. ಮತ್ತೊಮ್ಮೆ ಕೇಳುವುದು ಎಂದು ಸರಿಯಾಗಿ ಕಿವಿಯಾಲಿಸಿದ. ಈಗ ಕೂಗಿದ ಸದ್ದು ಸರಿಯಾಗಿ ಕೇಳಿಸಿತ್ತು. ಬೇರೇನಲ್ಲ, ಅದು ಬೆಕ್ಕಿನ ಮರಿಗಳ ಕೂಗು. ಮೀನಾಲ ಮುದ್ದಿನ ಬೆಕ್ಕು ಮೀಕು ಮರಿ ಹಾಕಿರಬೇಕು ಎಂದುಕೊಳ್ತಾ ಹೋಗಿ ಆ ಕೋಣೆಯ ಬಾಗಿಲು ತೆರೆದ. ಮೀನಾಕ್ಷಿ ಸತ್ತ ನಂತರ ಇದ್ದ ಬದ್ದ ಹಳೆ ಸಾಮಾನುಗಳನ್ನೆಲ್ಲ ಸುಧಾ ತಂದು ಆ ಕೋಣೆಯಲ್ಲೆಸೆದಿದ್ದರಿಂದ ಆ ಕೋಣೆಯ ಕಿಟಕಿ ತೆರೆದಿದ್ದರೂ ಅರೆಕತ್ತಲೆಯಲ್ಲಿ ಮುಳುಗಿತ್ತು. ಆನಂದ ಸ್ವಿಚ್ ಹಾಕಿದ.
ಕೋಣೆಯಲ್ಲಿನ ಲೈಟ್ ಹೊತ್ತಿಕೊಂಡಿತ್ತು. ಬೆಳಕಿನಲ್ಲಿ ಸುತ್ತಲೂ ಕಣ್ಣಾಡಿಸಿದ. ಒಂದು ಮೂಲೆಯಲ್ಲಿದ್ದ ಮೀನಾಳ ಹಳೆಯ ಬಟ್ಟೆ ರಾಶಿಯ ನಡುವೆ ತಾಯಿ ಮಿಕುವಿನ ಹೊಟ್ಟೆಯ ಪಕ್ಕ ಮಲಗಿಕೊಂಡ ಮರಿಗಳು ಅದರ ಮೊಲೆ ಹಾಲು ಕುಡಿಯುತ್ತಿರುವುದು ಕಂಡಿತು.
ಆನಂದ ಸ್ವಲ್ಪ ಸರಿಯಾಗಿ ನೋಡಿದ. ಮೂರು ಮರಿಗಳಿದ್ದವು. ಮುಟ್ಟೋಣವೆನಿಸಿತಾದರೂ ಎಲ್ಲಿ ಕಚ್ಚಿಬಿಡ್ತಾಳೋ ಅನ್ನೋ ಭಯವಿತ್ತು. ಸುಮ್ಮನೆ ನೋಡಿ ಹಿಂತಿರುಗುವವನಿಗೆ ಮೂಲೆಯಲ್ಲಿದ್ದ ಕಪ್ಪಗಿನ ಡಬ್ಬಿ ಕಾಣಿಸಿತು. ಸುಮಾರು ದೊಡ್ಡದಾದ ಡಬ್ಬಿಯೇ. ಇದ್ಯಾವುದ್ರ ಡಬ್ಬಿ ಎಂದು ಯೋಚಿಸುತ್ತಲೇ ಹೋಗಿ ಆ ಡಬ್ಬಿಯನ್ನೆತ್ತುಕೊಂಡ. ಒಂದಿಷ್ಟು ಭಾರವಾಗಿತ್ತು. ಮೆತ್ತಗೆ ಅಲುಗಾಡಿಸಿದಾಗ ಒಳಗಿದ್ದ ಚಿಲ್ಲರೆಗಳು ಸದ್ದು ಮಾಡಿದವು. ಹಿಂದಕ್ಕೆ ಮುಂದಕ್ಕೆ ಡಬ್ಬಿಯನ್ನು ಪರಿಶೀಲಿಸಿದ. ಎಲ್ಲಿಯೂ ಮುಚ್ಚಳವಿರಲಿಲ್ಲ. ಹಣ ತುಂಬಿಸಲು ಬೇಕಾಗುವಷ್ಟರ ಮಟ್ಟಿನ ಸಣ್ಣ ರಂಧ್ರವಿತ್ತಷ್ಟೆ. ಇರಲಿ ಎಂದುಕೊಳ್ಳುತ್ತಲೇ ಅದನ್ನೆತ್ತಿಕೊಂಡು ಲೈಟ್ ಹಾರಿಸಿ ಕೋಣೆಯ ಕದ ಮುಚ್ಚಿ ಚಾವಡಿಗೆ ಬಂದ. ಆಗಲೇ ಆನಂದನಿಗೆ ನೆನಪಾಗಿದ್ದು ರಾತ್ರಿ ಊಟಕ್ಕೆ ಅನ್ನಕ್ಕೆ ನೀರಿಟ್ಟಿಲ್ಲವೆಂದು. ಕೈಯಲ್ಲಿದ್ದ ಡಬ್ಬಿಯನ್ನು ಅಲ್ಲೇ ಟೇಬಲ್ ಮೇಲಿಟ್ಟು ಅಡುಗೆ ಮನೆಗೆ ಹೋದ. ಸುಧಾ ಇಷ್ಟೆಲ್ಲ ಅವಾಂತರ ಮಾಡದೆ ಹೋಗಿದ್ರೆ ನನಗೀ ಕಷ್ಟ ಬರ್ತಿರಲಿಲ್ಲ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಲೇ ಅನ್ನಕ್ಕೆ ನೀರಿಡುವ ಕಾರ್ಯ ಮುಗಿಸಿದ. ಅಕ್ಕಿಯನ್ನು ತೊಳೆಯುವಾಗಲಂತೂ ತಂಗಿಯ ನೆನಪು ಕಾಡದೆ ಬಿಡಲಿಲ್ಲ. ಮೀನಾಕ್ಷಿ ಇದ್ದಿದ್ರೆ ನನಗೀ ಕಷ್ಟ ಇರುತ್ತಿರಲಿಲ್ಲ ಎಂದೆನಿಸಿತು. ಅವಳ ನೆನಪಾಗುತ್ತಲೇ 6 ತಿಂಗಳ ಹಿಂದಿನ ಅವಳ ಸಾವಿನ ಕ್ಷಣಗಳು ಕಣ್ಣ ಮುಂದೆ ಸುಳಿದಿತ್ತು. ಶಿವರಾಮಯ್ಯ ಮತ್ತು ಗಿರಿಜಾ ದಂಪತಿಗಳಿಗೆ ಆನಂದ ಹಾಗೂ ಮೀನಾಕ್ಷಿ ಇಬ್ಬರೇ ಮಕ್ಕಳು. ಕೂಲಿನಾಲಿ ಮಾಡಿ ದಿನ ದೂಡುತ್ತಿದ್ದ ಬಡ ಸಂಸಾರ. ಶಿವರಾಮಯ್ಯ ಯಾರ್ಯಾರದೋ ಮನೆಯ ಗದ್ದೆ ತೋಟದ ಕೆಲಸ ಮಾಡಿ ಸಂಪಾದಿಸ್ತಿದ್ರೆ ಗಿರಿಜಮ್ಮ ಬೀಡಿ ಕಟ್ಟಿ ದಿನ ದೂಡುತ್ತಿದ್ದರು. ಆನಂದ ಆಗ 5ನೇ ತರಗತಿಯಲ್ಲಿದ್ದ ಹುಡುಗ. ಮೀನಾಕ್ಷಿಗೆ 6 ವರ್ಷ ತುಂಬುತ್ತಿದ್ದದಷ್ಟೇ. ಹೀಗೆ ಒಂದು ದಿನ ಗಿರಿಜಮ್ಮ ಬಟ್ಟೆ ಒಗೆಯುವ ಸಲುವಾಗಿ ಮಕ್ಕಳಿಬ್ಬರನ್ನು ಜೊತೆಯಾಗಿ ಇರಿಸಿಕೊಂಡು ನದಿ ದಂಡೆಗೆ ಬಂದಿದ್ದರು. ಅವರು ಬಟ್ಟೆ ಒಗೆಯುತ್ತಿದ್ದರೆ ಮಕ್ಕಳಿಬ್ಬರು ದಡದಲ್ಲಿ ನೀರಿನಲ್ಲಿ ಆಟವಾಡ್ತಿದ್ರು. ಗಿರಿಜಮ್ಮನಿಗೆ ಆ ಕಡೆ ಗಮನವೇ ಇಲ್ಲ. ಅವರು ಬಟ್ಟೆ ಒಗೆಯುವುದರಲ್ಲಿಯೇ ತಲ್ಲೀನರಾಗಿದ್ದರು. ಅಮ್ಮ, ಮೀನಾ ನೀರಿಗೆ ಬಿದ್ಲು, ಮೀನಾ ನೀರಿಗೆ ಬಿದ್ಲು ಎಂದು ಆನಂದ ಜೋರಾಗಿ ಕೂಗಿಕೊಂಡಾಗಲೇ ಅವರ ಗಮನ ಇತ್ತ ಹರಿದದ್ದು. ಗಿರಿಜಮ್ಮ ಗಾಬರಿಯಿಂದ ಧಾವಿಸಿ ಬಂದವರು ನೀರಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದ ಮಗಳನ್ನೆತ್ತಿ ದಡಕ್ಕೆ ತಂದರು. ಆದರೂ ಮೀನಾಕ್ಷಿಯ ಮೈಕೈ ಸೆಟೆದುಕೊಳ್ಳುತ್ತಿತ್ತು. ಉಸಿರು ಕೂಡ ಒಳಗೆಳೆದುಕೊಳ್ಳುತ್ತಿದ್ದಳು. ಗಿರಿಜಮ್ಮನಿಗೆ ತಕ್ಷಣ ಅರ್ಥವಾಗಿ ಬಿಟ್ಟಿತ್ತು, ಮೀನಾಕ್ಷಿಗೆ ಮೂರ್ಛೆ ರೋಗ. ಮೊದಲು 3-4 ಬಾರಿ ಹೀಗಾಗಿದ್ದು ಅದನ್ನವರು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಈಗ ಅದರ ಪರಿಣಾಮವೇ ಎಂದು ಅರಿವಾಗಿತ್ತು.
ನದಿ ದಡದಲ್ಲಿದ್ದುಕೊಂಡು ಹೇಗೆ ಚಿಕಿತ್ಸೆ ಮಾಡಬೇಕೆನ್ನುವುದು ತೋಚದೆ ಒದ್ದಾಡಿದರು ಗಿರಿಜಮ್ಮ. ಅಷ್ಟರಲ್ಲಿ ಮೀನಾಕ್ಷಿ ತಾನಾಗಿಯೇ ಸರಿಹೋದಳು. ಸದ್ಯ ಸರಿಹೋದಳಲ್ಲ ಎಂದು ಸಮಾಧಾನಗೊಂಡವರು ಮತ್ತೆ ಅದರ ಗೊಡವೆಗೆ ಹೋಗಿರಲಿಲ್ಲ. ಅದೇ ಅವರುಗಳು ಮಾಡಿದ ದೊಡ್ಡ ತಪ್ಪು. ಬೆಳೆಯುತ್ತಿದ್ದ ಮೀನಾಕ್ಷಿ ಇತರ ಮಕ್ಕಳಂತಿರದೆ ಒಂದು ರೀತಿಯ ಪೆದ್ದಿಯಂತೆ ವರ್ತಿಸತೊಡಗಿದಳು. ತೀರಾ ಹಠದ ಸ್ವಭಾವದವಳಾದಳು. ಈಗ ದಂಪತಿಗಳಿಗೆ ಮಗಳ ಭವಿಷ್ಯದ ಬಗ್ಗೆ ಚಿಂತೆಯಾಯಿತು. ಚೆನ್ನಾಗೇ ಇದ್ದ ಮಗಳು ಹೀಗೇಕಾದ್ಲು ಎಂಬ ವ್ಯಥೆಯಾಗುತ್ತಲೇ ಆಸ್ಪತ್ರೆಗೆ ಓಡಾಡಿದರು. ವರ್ಷಗಟ್ಟಲೆ ಮದ್ದು ಮಾಡಿದರು. ಆದರೆ ಮೀನಾಕ್ಷಿ ಸರಿ ಹೋಗಲೇ ಇಲ್ಲ. ಮಾಡಿದ ಸಾಲ ಲೆಕ್ಕವಿಲ್ಲದಷ್ಟಾಯಿತು. ಕೊನೆಗೆ ಶಿವರಾಮಯ್ಯನವರು ಹೆಂಡತಿಗೆ, ಹೋಗಲಿ ಬಿಡು ಗಿರಿಜಾ, ಅವಳ ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗುತ್ತೆ ಎಂದು ಕೈ ಚೆಲ್ಲಿದರು. ಗಿರಿಜಮ್ಮ ಕೂಡ ಗಂಡ ಪಡುತ್ತಿದ್ದ ಬವಣೆಯನ್ನು ನೋಡಲಾರದೆ ಅಲೆದಾಡಿದರು. ಮಾಟ ಮಂತ್ರವೆಂದು ಈ ನಡುವೆ ಗಿರಿಜಮ್ಮ ಮಗಳಿಗೆ ಕೈಕಸುಬಾದರೂ ತಿಳಿದಿರಲಿ ಎಂದು ಬೀಡಿ ಕಟ್ಟುವುದನ್ನು ಕಲಿಸಿಕೊಟ್ಟರು. ಮೊದಮೊದಲು ಮೀನಾಕ್ಷಿ ಮೊಂಡುತನ ಹಠ ಮಾಡಿದಳಾದರೂ ಕ್ರಮೇಣ ಕಲಿತುಕೊಂಡಳು. ಜೊತೆಗೆ ಮನೆ ಕೆಲಸ, ಅಡುಗೆಯನ್ನು ಹೇಳಿಕೊಟ್ರು. ಅದನ್ನು ಕಲಿತುಕೊಂಡ ಮೀನಾಕ್ಷಿ ಮನೆಯನ್ನು ಒಪ್ಪವಾಗಿಡುವಲ್ಲಿ ಯಶಸ್ವಿಯಾದಳು. ಇತ್ತ ಕಡೆಯಿಂದ ಬೀಡಿ ಕಟ್ಟಿ ಅಲ್ಪ ಸ್ವಲ್ಪ ಸಂಪಾದಿಸುವುದನ್ನು ಕಲಿತಳು. ಆದರೆ ಅವಳ ಸಂಪಾದನೆಯಲ್ಲಿ 4 ಪಾಲುಗಳು. ಮೊದಮೊದಲು ಬೀಡಿ ಕಟ್ಟುತ್ತಿದ್ದಳಾದ್ದರಿಂದ ವಾರಕ್ಕೆ 50ರಷ್ಟು ಮಾತ್ರ ಸಿಗ್ತಿತ್ತು ಮೀನಾಕ್ಷಿಗೆ. ಅದರಲ್ಲಿ ತಾಯಿಗೆ ಅಗ್ರಪಾಲು. ತಾಯಿಗೆ 20 ರೂಪಾಯಿ ಕೊಟ್ಟರೆ ತಂದೆಗೆ 10 ರೂಪಾಯಿ, ಅಣ್ಣನಿಗೆ 10 ರೂಪಾಯಿ. ಉಳಿದ 10 ರೂಪಾಯಿಯಲ್ಲಿ ಸೈಕಲ್ನಲ್ಲಿ ಬರುವ ಐಸ್ ಕ್ರೀಮ್ ಮಾಮನಿಂದ ಕ್ಯಾಂಡಿ ಕೊಳ್ಳುವಲ್ಲಿ ಮುಗಿಯುತ್ತಿತ್ತು. ಆದರೂ ಅವಳು ಸಂತೃಪ್ತೆ. ಆರಂಭದಲ್ಲೆಲ್ಲ ಅಪರೂಪಕ್ಕೊಮ್ಮೆ ಗೆಳೆಯರ ಜೊತೆ ಸೇರಿ ಕುಡಿಯುತ್ತಿದ್ದ ಶಿವರಾಮಯ್ಯ ಈಗ ಸಾಲದ ಶೂಲಕ್ಕೇರಿದ ಚಿಂತೆಯಿಂದ ದಿನಾ ಕುಡಿತದ ದಾಸನಾದರು. ಜೊತೆಗೆ ಮಗಳು ಹೀಗಾದಳಲ್ಲ ಎಂಬ ಚಿಂತೆ. ಕೆಲವೊಮ್ಮೆ ಮೀನಾಕ್ಷಿ ಹಠ ಮಾಡಿದಾಗ ದನಕ್ಕೆ ಬಡಿದಂತೆ ಬಡಿಯುತ್ತಿದ್ದರು ಶಿವರಾಮಯ್ಯ. ಅಕ್ಕಪಕ್ಕದ ಮನೆಯವರು ನೋಡಿದರೆ ಪಾಪ ಏನು ತಿಳಿಯುತ್ತೆ ಅದಕ್ಕೆ, ಹೊಡೆದು ಬಡಿದು ಮಾಡುವುದರಿಂದ ಏನು ಪ್ರಯೋಜನ ಎಂದು ಕರುಣೆ ವ್ಯಕ್ತಪಡಿಸಿದರು. ಆದರೆ ಗಿರಿಜಮ್ಮನಿಗೆ ಮಾತ್ರ ಮಗಳನ್ನು ಹೊಡೆಯಲು ಕೈಯೇ ಬಾರದು. ಎಂದಾದರೂ ಕೋಪ ಬಂದಾಗ ಗದರುತ್ತಿದ್ದರೆ ಹೊರತು ಕೈ ಮಾಡ್ತಿರಲಿಲ್ಲ. ಶಿವರಾಮಯ್ಯನವರು ಹೊಡೆದಾದ ನಂತರ ಪೆಟ್ಟಿನಿಂದ ಮೈಮೇಲಾಗಿರುವ ಗಾಯವನ್ನು ನೋಡುತ್ತಾ ಅಳುತ್ತಾ ಮೂಲೆಯಲ್ಲಿ ಕುಳಿತುಕೊಳ್ಳುವ ಮಗಳನ್ನು ಕಂಡು ಅಯ್ಯೋ ಎಂದೆನಿಸಿ ಹೋಗಿ ಮಲಗಿಸಿಕೊಂಡು ಸಂತೈಸುತ್ತಿದ್ದರು. ಇಷ್ಟಾದರೂ ತಂದೆ ಎನ್ನುವ ಮಮತೆ ಮೀನಾಕ್ಷಿಗೆ ಕಡಿಮೆಯಾಗಲೊಲ್ಲದು. ಮರುದಿನ ತನ್ನ ವಾರದ ಸಂಪಾದನೆಯ ಸಣ್ಣ ಪಾಲನ್ನು ತಂದು ನಡೆದುದೆಲ್ಲವನ್ನು ಮರೆತವಳಂತೆ ಅದೇ ಪ್ರೀತಿಯಿಂದ ತಂದೆಯ ಕೈಯಲ್ಲಿಡುತ್ತಿದ್ದಳು. ಆ ಕ್ಷಣ ಶಿವರಾಮಯ್ಯವರ ಕಣ್ಣು ಮಂಜಾಗುತ್ತಿತ್ತು. ಶಿವರಾಮಯ್ಯ ಕುಡಿತವೇ ಕಾರಣವಾಗಿ ಆರೋಗ್ಯ ಹದಗೆಟ್ಟು ರೋಗಕ್ಕೆ ತುತ್ತಾದರು. 2 ತಿಂಗಳು ಹಾಸಿಗೆ ಹಿಡಿದವರು ಅಲ್ಲೇ ಕೊನೆಯುಸಿರು ನಿಲ್ಲಿಸಿದರು. ಆ ಹೊತ್ತಿಗೆ ಆನಂದ PUC ಮುಗಿಸಿ ಸಣ್ಣ ಫ್ಯಾಕ್ಟರಿಯೊಂದರಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಸೇರಿಕೊಂಡ.
ಈ ಮೊದಲು ಮೀನಾಕ್ಷಿ ನೀಡುವ ಹಣಕ್ಕಾಗಿ ಕಾಯುತ್ತಿದ್ದ ಆನಂದನಿಗೆ ಈಗ ತನ್ನ ದುಡಿಮೆಯಿಂದಾಗಿ ಅದರ ಅವಶ್ಯಕತೆ ಇಲ್ಲವೆನ್ನಿಸಿತು. ಹಾಗಂತ ಮೀನಾಕ್ಷಿ ತಾನು ನೀಡುವ ಪಾಲಿನಲ್ಲಿ ವ್ಯತ್ಯಾಸ ಮಾಡಲಿಲ್ಲ. ತಂದೆಯ ಸಾವಿನ ನಂತರ ಅವರ ಪಾಲನ್ನು ಸೇರಿಸಿ ಆನಂದನಿಗೆ ನೀಡ್ತಿದ್ಲು. ಆದರೆ ಕೆಲಸಕ್ಕೆ ಸೇರಿದ ಆನಂದ ಅವಳ ಸಣ್ಣ ಮೊತ್ತದ ಹಣವನ್ನು ನಿರಾಕರಿಸಿದ. ಯಾರಿಗೆ ಬೇಕು ನಿನ್ನ ಹಣ, ಸುಮ್ಮನೆ ಹೋಗು, ತಿರಸ್ಕಾರ ಭಾವದಿಂದಲೇ ನುಡಿಯುತ್ತಿದ್ದ. ಆದರೆ ಅಣ್ಣ ತಿರಸ್ಕಾರ ಭಾವದಿಂದ ಹೇಳುತ್ತಿರುವುದೇನ ಅನ್ನುವುದನ್ನು ಕೂಡ ತಿಳಿಯದ ಮುಗ್ಧೆ ಮೀನಾಕ್ಷಿ ಬಂದು ತಾಯಿಯಲ್ಲಿ ಹೇಳಿದ್ಲು, ಅಮ್ಮ, ಅಣ್ಣ ಇವತ್ತು ನನ್ನ ಕೈಯಿಂದ ಹಣ ತೆಗೆದುಕೊಳ್ಳಿಲ್ಲ, ಬೇಡ ಅಂದ, ಇದು ಅವನಿಗೆ ಕೊಡಬೇಕಾಗಿರುವುದು. ಗಿರಿಜಮ್ಮ ಮಗಳ ಮುಗ್ಧತೆಯನ್ನು ಕಂಡು ಮುಗುಳ್ನಕ್ಕಿದ್ರು. ಅವನು ಇವತ್ತು ತಗೊಳ್ಳದಿದ್ರೆ ಬೇಡ, ನಾಳೆ ಬೇಕಾದಾಗ ಖಂಡಿತ ತಗೋತಾನೆ, ಅವನ ಪಾಲನ್ನು ನೀನೇ ಡಬ್ಬಿಯಲ್ಲಿ ಹಾಕಿಡು ಎಂದು ಒಂದು ದೊಡ್ಡ ಡಬ್ಬಿಯನ್ನು ಮಗಳ ಕೈಗಿತ್ತರು. ಮೀನಾಕ್ಷಿ ಆನಂದನ ಪಾಲಿನ ದುಡ್ಡನ್ನು ಆ ಡಬ್ಬಿಯಲ್ಲಿ ಹಾಕಿದ್ಲು. ಮತ್ತೆ ಮುಂದಿನ ವಾರ ಹಣ ಹಿಡಿದು ಅವನೆದುರು ನಿಂತಾಗ ಅವನದು ಅದೇ ಮಾತು. ಮೀನಾಕ್ಷಿ ನಕ್ಕು, ಅಣ್ಣ, ನಿನಗೆ ಈ ಹಣ ಈಗ ಬೇಡಂದ್ರೆ ಪರವಾಗಿಲ್ಲ, ನಿನ್ನ ಪಾಲನ್ನು ಅಮ್ಮ ಕೊಟ್ಟಿರುವ ಡಬ್ಬಿಯಲ್ಲಿ ಹಾಕಿದ್ದೇನೆ ಎಂದು ಆ ದಿನವೂ ಅವನ ಪಾಲಿನ ಹಣವನ್ನು ತಂದು ಡಬ್ಬಿಯಲ್ಲಿ ಹಾಕಿಟ್ಲು. ಹೀಗೆ ಸುಮಾರು ದಿನ ನಡೆದು ಕೊನೆಗೆ ಮೀನಾಕ್ಷಿಯೇ ಹರಿತವಳಂತೆ ಅವನೆದುರು ಹೋಗಿ ಹಣ ನೀಡುವುದನ್ನು ಬಿಟ್ಟು ಅವನ ಪಾಲನ್ನು ಡಬ್ಬಿಯಲ್ಲಿ ಹಾಕಿಡ್ತಿದ್ಲು. ಹೀಗೆ 5-6 ವರ್ಷಗಳು ಸರಿದವು. ಈ ನಡುವೆ ಆನಂದನಿಗೆ ಸುಧಾಳ ಪರಿಚಯವಾಗಿ ಪರಿಚಯ ಪ್ರೀತಿಗೆ ತಿರುಗಿತು. ಇನ್ನೇನೋ ಮನೆಯಲ್ಲಿ ವಿಷಯ ತಿಳಿಸಿ ಮದುವೆ ಏರ್ಪಾಡು ನಡೆಸಬೇಕೆನ್ನುವಷ್ಟರಲ್ಲಿ ಗಿರಿಜಮ್ಮನವರು ಅಚಾನಕ್ಕಾಗಿ ಹೃದಯಾಘಾತದಿಂದ ತೀರಿಕೊಂಡರು. ಮತ್ತೆ ಪರಿಸ್ಥಿತಿ ತಿಳಿಯಾಗುವವರೆಗೆ ಯಾವುದನ್ನು ಮಾತನಾಡುವಂತಿರಲಿಲ್ಲ. ತಾಯಿ ಸತ್ತ 3 ತಿಂಗಳಿಗೆ ಆನಂದ ಹೋಗಿ ಸುಧಾಳ ಅಣ್ಣಂದಿರನ್ನು ಕಂಡು ಮದುವೆ ವಿಚಾರ ಪ್ರಸ್ತಾಪಿಸಿದ. ಅವರುಗಳು ಬಂದು ಆನಂದ ಮನೆಯನ್ನು ಕಂಡು ಈ ಮದುವೆ ಬೇಡವೆಂದು ಹಿಂಜರಿದರು. ತಂಗಿ ಸುಧಾಳಿಗೆ, ನಿಂಗೆ ಆ ವರ ಬೇಡ, ನಿನ್ನನ್ನು ಸ್ವಲ್ಪ ಅನುಕೂಲಸ್ಥರ ಮನೆಗೆ ಕೊಡುವ ಆಸೆ ನಮ್ಮದು ಎಂದರು. ಸುಧಾ ಆನಂದನನ್ನು ಬಿಟ್ಟುಕೊಡಲು ತಯಾರಿಲ್ಲವಾದುದರಿಂದ ಹಠ ಮಾಡಿದಳು. ಕಡೆಗೆ ಅವಳ ಅಣ್ಣಂದಿರು, ಸರಿ, ಅವನು ಮೊದಲೊಂದು ಒಳ್ಳೆಯ ಮನೆ ಕಟ್ಟಲಿ, ಆಮೇಲೆ ನೋಡುವ ಎಂದರು. ಅದಕ್ಕೆ ಒಪ್ಪಿಕೊಂಡ ಸುಧಾ ಬಂದು ಆನಂದನಿಗೆ ವಿಷಯ ತಿಳಿಸಿದಳು. ಆನಂದ ಸುಧಾಳ ಮೇಲಿನ ವ್ಯಾಮೋಹದಿಂದ ಸಾಲ ಸೋಲ ಮಾಡಿ ಮನೆ ಕಟ್ಟಿ 6 ತಿಂಗಳೊಳಗೆ ಸುಧಾಳನ್ನು ವಿವಾಹ ಆದ. ಮನೆಗೆ ಬಂದ ಸುಧಾಳನ್ನು ಮೀನಾಕ್ಷಿ ಅತ್ತಿಗೆ ಅತ್ತಿಗೆ ಎನ್ನುವ ಪ್ರೀತಿಯಿಂದ ಆದರಿಸಿ ಅವಳ ಹಿಂದೆ ಮುಂದೆ ಸುತ್ತುತ್ತಿದ್ದಳು. ಆದರೆ ಸುಧಾಳಿಗೆ ಮೀನಾಕ್ಷಿಯನ್ನು ಕಂಡ್ರೆ ಅಷ್ಟಕ್ಕಷ್ಟೇ. ಈ ಪೆದ್ದು ಹುಡುಗಿ ತನ್ನ ಹಿಂದೆ ಮುಂದೆ ಅದ್ಯಾಕಾದ್ರೂ ಸುತ್ತುತ್ತೋ ಎಂದು ಅಸಹನೆ ಪಡುತ್ತಿದ್ಲು. ಈಗ ಮೀನಾಕ್ಷಿ ಬೀಡಿ ಕಟ್ಟಿ ವಾರಕ್ಕೆ 400-500ರವರೆಗೆ ಸಂಪಾದಿಸ್ತಿದ್ಲು.
ತಾಯಿಗೆ ನೀಡ್ತಿದ್ದ ಪಾಲನ್ನೀಗ ಅತ್ತಿಗೆಗೆ ನೀಡ್ತಿದ್ಲು. ವರ್ಷಗಳು ಸರಿದರೂ ಅವಳಣ್ಣನ ಪಾಲನ್ನು ಡಬ್ಬಿಯಲ್ಲಿ ಹಾಕಿಡುವುದನ್ನು ಮರೆತಿರಲಿಲ್ಲ. ಈ ನಡುವೆ ಮೀನಾಕ್ಷಿ ವಿಚಾರವಾಗಿ ಜಗಳಗಳು ನಡೆದು ಮತ್ತೆ 4 ದಿನಕ್ಕೆ ತನ್ನಗಾಗಿ ಎಲ್ಲವೂ ಸರಿ ಹೋಗ್ತಿತ್ತು. ಹೀಗೆ 6 ತಿಂಗಳ ಹಿಂದೆ ಒಂದು ದಿನ ಆನಂದ ಕೆಲಸದಿಂದ ಮನೆಗೆ ಹಿಂತಿರುಗುತ್ತಿದ್ದ. ಫ್ಯಾಕ್ಟರಿಯಲ್ಲಿ ಸ್ವಲ್ಪ ಕೆಲಸವಿದ್ದುದರಿಂದ ಅವನು ಮನೆ ತಲುಪುವ ವೇಳೆಗೆ ಗಂಟೆ 8 ದಾಟಿತ್ತು. ಮನೆ ಅಂಗಳಕ್ಕೆ ಕಾಲಿಡುತ್ತಿದ್ದಂತೆ ಒಳಗಿನಿಂದ ಜೋರು ಜೋರು ಮಾತು ಕೇಳಿಸಿತ್ತು. ಧ್ವನಿ ಮೀನಾಕ್ಷಿ ಮತ್ತು ಸುಧಾಳದೆಂದು ಅರಿವಾಗಿತ್ತು. ತಕ್ಷಣ ಒಳಗೆ ಧಾವಿಸಿದ. ಸುಧಾ ಕೈಯಲ್ಲಿ ಬೆತ್ತ ಹಿಡಿದು ನಿಂತಿದ್ಲು. ಮೀನಾಕ್ಷಿಯ ಕೂದಲೆಲ್ಲ ಕೆದರಿ ಮೈ ಕೈ ಮೇಲೆ ಏಟಿನ ಗಾಯಗಳಾಗಿದ್ದವು. ಅದು ನನ್ನ ಅಣ್ಣನ ಪಾಲಿನ ಹಣ, ಅದನ್ನು ಯಾಕೆ ತಕೊಂಡ್ರಿ? ಅದು ನನಗೆ ಬೇಕು, ಮೀನಾಕ್ಷಿಯ ಹಠ. ಮುಚ್ಚೆ ಬಾಯಿ, ಏನು ನೀನೊಬ್ಳೇನಾ ಹಣ ಕಂಡಿರೋಳು? ನಾವ್ಯಾರು ಹಣದ ಮುಖವನ್ನೇ ನೋಡದವರು. ನಿನ್ನ ಅಣ್ಣ ನನಗೇನಾಗಬೇಕಿಲ್ಲ? ಅವರ ಹಣ ತಕೊಂಡ್ರೆ ತಪ್ಪೇನು? ಅವರು ನನ್ನ ಗಂಡ, ಸುಧಾ ವಾದಿಸಿದಳು. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಆ ಹಣ ಬೇಕು, ಕೊಡಿ ಬೇಗ, ಮೀನಾಕ್ಷಿ ಅರಚಿದಳು. ಸುಧಳ ಮಾತುಗಳು ಅರ್ಥವಾಗುವಷ್ಟು ಪ್ರಬುದ್ಧತೆ ಅವಳಿಗಿಲ್ಲ. ಅವಳ ಮನಸ್ಸಿನಲ್ಲಿ ತನ್ನ ಅಣ್ಣನ ಪಾಲನ್ನು ಅತ್ತಿಗೆ ಕಸಿದುಕೊಂಡಳಲ್ಲ ಎಂಬ ಕೋಪವಷ್ಟೇ. ಮೀನಾಕ್ಷಿ, ನೀನು ನನಗೆ ಕೊಡಬೇಕಿರುವ ಹಣ ತಾನೆ, ಪರವಾಗಿಲ್ಲ ಬಿಡು. ಆನಂದ ತಂಗಿಯನ್ನು ಸಮಾಧಾನ ಮಾಡಲೆತ್ನಿಸಿದ. ಮೀನಾಕ್ಷಿಗೆ ಸಮಾಧಾನವಾಗಲೇ ಇಲ್ಲ. ಅವಳು ಹುಚ್ಚಿಯಂತೆ ತಲೆ ಹಿಡಿದುಕೊಂಡು ಜೋರಾಗಿ ಅರಚಿಕೊಂಡಳು, ಕೂಕಾಡಿದಳು. ಆನಂದ ತಡೆಯಲಾರದೆ ಅವಳನ್ನು ಕೋಣೆಗೆ ತಳ್ಳಿ ಬಾಗಿಲು ಹಾಕಿದ. ಆದರೆ ಮೀನಾಕ್ಷಿ ಗಲಾಟೆ ನಿಲ್ಲಿಸಲಿಲ್ಲ. ಒಳಗಿನಿಂದ ಬಾಗಿಲನ್ನು ಜೋರಾಗಿ ಬಡಿಯುತ್ತಾ ಪ್ರತಿಭಟಿಸುತ್ತಿದ್ಲು. ಸುಧಾ ಅಸಹನೆಯಿಂದ, ನೋಡಿ, ನಾನಂತೂ ನಾಳೆಯಿಂದ ಈ ಮನೆಯಲ್ಲಿ ಇರುವುದಿಲ್ಲ. ಇಂಥ ಹುಡುಗಿ ಜೊತೆ ನನ್ನಿಂದ ಹೇಗುವುದಕ್ಕೆ ಸಾಧ್ಯವಿಲ್ಲ. ನೀವುಂಟು, ನಿಮ್ಮ ತಂಗಿಯುಂಟು. ನಾನಂತೂ ನಾಳೆಯೇ ತವರಿಗೆ ಹೊರಡ್ತೇನೆ ಎಂದಳು. ಅವಳ ಮಾತು ಕೇಳಿ ಆನಂದ ಮೀನಾಕ್ಷಿಯ ಮೇಲೆ ಕ್ರೋಧಗೊಂಡ. ಇವಳಿಂದಾಗಿ ತನ್ನ ಹೆಂಡತಿ ತನ್ನಿಂದ ದೂರವಾದರೆ ಎಂದು ಯೋಚಿಸಿದವನೇ ಮೂಲೆಯಲ್ಲಿದ್ದ ಕೋಲನ್ನೆತ್ತಿಕೊಂಡು ಬಾಗಿಲು ತೆರೆದು ಮೀನಾಕ್ಷಿಗೆ ಚೆನ್ನಾಗಿ ಬಾರಿಸಿಬಿಟ್ಟ. ಅಣ್ಣ ಹೊಡಿಬೇಡಣ್ಣ, ಅಣ್ಣ ನೋವಾಗ್ತಿದೆ, ಹೊಡಿಬೇಡಣ್ಣ ಎಂದು ಮೀನಾಕ್ಷಿ ಅರಚಿಕೊಂಡಾಗಲೂ ಕೇಳದೆ ಹೊಡೆದು ಅವಳನ್ನೆಳೆದು ತಂದು ಮನೆಯಿಂದ ಹೊರದಬ್ಬಿಬಿಟ್ಟ. ಯಾಕೆ ಈ ರೀತಿ ಹಠ ಮಾಡಿ ಹಿಂಸೆ ಮಾಡ್ತೀಯಾ? ಸುಮ್ಮನೆ ಭೂಮಿಗೆ ಭಾರವಾಗಿ ಬದುಕುವುದಕ್ಕಿಂತ ಹೋಗಿ ಯಾವುದಾದ್ರೂ ಹಾಳು ಬಾವಿಗೆ ಬಿದ್ದು ಸಾಯ್ಬಾರ್ದಾ ಎಂದು ಸಿಟ್ಟಿನಿಂದ ಅಬ್ಬರಿಸಿದವನು ಬಾಗಿಲು ಮುಚ್ಚಿ ಮೀನಾಕ್ಷಿ ಒಳಬರದಂತೆ ಲಾಕ್ ಮಾಡಿಬಿಟ್ಟ. ತಡರಾತ್ರಿ ಮೀನಾಕ್ಷಿ ಬಾಗಿಲು ಬಡಿದು ಅಣ್ಣ ಅಣ್ಣ ಎಂದು ಕರೆದಾಗ ಹೋಗಿ ತೆರೆಯಲೆದ್ದವನನ್ನು ಸುಧಾ ತಡೆದಿದ್ಲು. ಒಂದು ದಿನ ಮನೆಯಿಂದ ಹೊರಗಿದ್ರೆ ಚೆನ್ನಾಗಿ ಬುದ್ಧಿ ಬರುತ್ತೆ. ಹೆಂಡತಿ ಮಾತು ಕೇಳಿ ಆನಂದ ಸುಮ್ಮನಾಗಿದ್ದ. ಆದರೆ ಮರುದಿನ ಬೆಳಿಗ್ಗೆ ಮೀನಾಕ್ಷಿ ಮನೆ ಅಂಗಳದಿಂದ ಕಾಣೆಯಾಗಿದ್ಲು. ಆನಂದ ಸುತ್ತಲೂ ಹುಡುಕಾಡಿದ್ರೂ ಅವಳ ಪತ್ತೆ ಇಲ್ಲ. ಅಷ್ಟರೊಳಗೆ ಮೀನಾಕ್ಷಿ ಊರಿನ ಪಂಚಾಯತ್ ಬಾವಿಯಲ್ಲಿ ಬಿದ್ದು ಹೆಣವಾಗಿದ್ದಾಳೆ ಎಂಬ ಸುದ್ದಿ ಬಂದು ತಲುಪಿತ್ತು ಆನಂದನಿಗೆ. ವಿಷಯ ತಿಳಿದ ಸುಧಾ, ಯಾಕೆ ಚಿಂತೆ ಮಾಡ್ತೀರಿ, ಮಾರಿ ಹೋಯಿತು, ಸುಮ್ಮನಿರಿ ಎಂದಾಗ ಆನಂದ ಏನೂ ಹೇಳದೆ ಸುಮ್ಮನಾಗಿ ಮೀನಾಕ್ಷಿಯ ಅಂತ್ಯಕ್ರಿಯೆಗೆ ಬೇಕಾದ ಸಿದ್ಧತೆ ನಡೆಸಿದ.
ನೆನಪುಗಳಿಂದ ಹೊರಬಂದ ಆನಂದ ತೊಳೆದಿಟ್ಟ ಅಕ್ಕಿಯನ್ನು ಕುದಿಯುತ್ತಿದ್ದ ನೀರಿಗೆ ಹಾಕಿ ಅಡುಗೆ ಮನೆಯಿಂದ ಹೊರಬಂದ. ಆಗಲೇ ಅವನಿಗೆ ಚಾವಡಿಯಲ್ಲಿ ತಂದಿರಿಸಿದ ಕಪ್ಪಗಿನ ಡಬ್ಬಿಯ ನೆನಪಾಗಿತ್ತು. ಮತ್ತೆ ಒಳ ನಡೆದವನು ಚಾಕು ತಂದು ಆ ಡಬ್ಬಿಯ ಬಾಯನ್ನು ಸೀಳಿ ಹೊಡೆದ. ರಾಶಿ ನೋಟು ಚಿಲ್ಲರೆಗಳು ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾದವು. ನೋಡಿದರೆ ರಾಶಿ ರಾಶಿ ಹತ್ತಿಪ್ಪತ್ತರ ನೋಟುಗಳಿದ್ದವು. ಆನಂದ ಅಚ್ಚರಿಯಿಂದ ಕಣ್ಣರಳಿಸಿ ಅವುಗಳನ್ನೆಲ್ಲ ನೋಡಿದ. ಎಲ್ಲವನ್ನು ಒಟ್ಟುಗೂಡಿಸಿ ಲೆಕ್ಕ ಹಾಕಿದ. ಒಟ್ಟು 28,422 ರೂಪಾಯಿ ಇತ್ತು. ಸದ್ಯ ಈಗ ನನ್ನ ಕೈಯಲ್ಲಿ 30,000ವಿದೆ. ಇದನ್ನು ಸೇರಿಸಿದರೆ ಹತ್ತಿರ ಹತ್ತಿರ 60 ಆಗುತ್ತೆ. ಸುಧಳಿಗೆ ಕಿವಿಯೋಳೆ ಜುಮ್ಕಿ ಕೊಳ್ಳುವುದಕ್ಕೆ ಸರಿಯಾಗುತ್ತೆ. ಭಾವನ ಹಣಕ್ಕೆ ಕೈಯೊಡ್ಡಿ ಸಣ್ಣವನಾಗುವುದು ತಪ್ಪುತ್ತದೆ ಎಂದು ಮನದಲ್ಲೇ ಸಂಭ್ರಮಿಸುತ್ತಿರುವ ಹೊತ್ತಿಗೆ ಮೀನಾಕ್ಷಿಯ ಪ್ರೀತಿಯ ಬೆಕ್ಕು ಮಿಕು ಬಂದು ಆನಂದನ ಮೈಗೆ ತನ್ನ ತಲೆಯನ್ನೊರೆಸಿತು. ಆಗಲೇ ಆನಂದನಿಗೆ ಮೀನಾಕ್ಷಿಯ ಕೋಣೆಯಲ್ಲಿದ್ದ ಅದರ ಮರಿಗಳ ನೆನಪಾಗಿತ್ತು. ಹಿಂದೆಯೇ ಮೀನಾಕ್ಷಿಯ ನೆನಪಾಗಿತ್ತು. ಅಣ್ಣ, ನಿನಗೆ ಈ ಹಣ ಈಗ ಬೇಡವಂದರೆ ಪರವಾಗಿಲ್ಲ. ನಿನ್ನ ಪಾಲನ್ನು ಅಮ್ಮ ಕೊಟ್ಟಿರೋ ಡಬ್ಬದಲ್ಲಿ ಹಾಕಿದ್ದೇನೆ. ಅವಳು ಸುಮಾರು ವರ್ಷಗಳ ಹಿಂದಿನ ಮಾತು ಈ ಕಿವಿಯಲ್ಲಿ ರಿಂಗಣಿಸಿದಂತಾಯಿತು. ಎದೆ ಹಿಡಿದುಕೊಂಡು ನೆಲದ ಮೇಲೆ ಕುಸಿದ. ಕಣ್ಣುಗಳು ತುಂಬಿ ಬಂದವು. ಹೃದಯ ಬಿರಿಯುವಂತಾಗಿ ಬಾಯಿ ಬಿಟ್ಟು ಅಳಲಾರಂಭಿಸಿದ. ಮೀನಾಕ್ಷಿ ಸತ್ತಾಗಲೂ ಆಗದಷ್ಟು ಭಯಂಕರವಾದದೊಂದು ನೋವು ಅವನನ್ನೀಗ ಆವರಿಸಿತು. ಮೀನಾ, ಮೀನಾ, ನಾನು ತಪ್ಪು ಮಾಡಿದೆ ಕಣಮ್ಮ. ಗೋಡೆಗೆ ತಲೆ ಹೊಡೆದುಕೊಂಡು ಒಂದು ದಿನಕ್ಕೂ ತನಗಿಂಥದ್ದು ಬೇಕು ತಂದು ಕೊಡನ್ನ ಎಂದು ಕೇಳಿದವಳಲ್ಲ. ಸುಧಳಿಗೇನಾದರೂ ಸೀರೆ ಒಡವೆ ತಂದರೆ ನಂಗೂ ಬೇಕು ಕೊಡಿಸನ್ನ ಎಂದವಳಲ್ಲ. ಸುಧಾ ಎಲ್ಲಾದರೂ ಸಿಂಗಾರಿಸಿಕೊಂಡು ಹೊರಟಾಗ ಅಸೂಯೆ ಪಟ್ಟವಳಲ್ಲ. ಆದರೆ ತಾನು ಬದುಕಿರುವವರೆಗೆ ನನಗೆ ನೀಡಬೇಕಾದ ಪಾಲನ್ನು ತಪ್ಪದೆ ಡಬ್ಬಿಯಲ್ಲಿ ಹಾಕಿಬಿಟ್ಟಿದ್ದಾಳೆ. ಯಾವ ಅಣ್ಣನಿಗೆ ಸಿಗ್ತಾಳೆ ಅಂತ ತಂಗಿ? ಇವತ್ತು ತನ್ನ ಅಣ್ಣಂದಿರ ಮುಂದೆ ನನ್ನ ಮರ್ಯಾದೆ ಕಳೆಯಲು ಹೊರಟ ಸುಧಳಿಂದ ಮರ್ಯಾದೆ ಉಳಿಸಲು ಬೇಕಾಗಿದ್ದು ನನ್ನ ತಂಗಿ ತನ್ನ ದುಡಿಮೆಯ ಹಣವನ್ನು ಉಳಿಸಿ ನನಗಾಗಿ ಉಳಿಸಿದ ಪಾಲಿನ ಹಣ. ಇಲ್ಲಮ್ಮ ಮೀನಾ, ನೀನು ದೇವರ ಮಗು. ಆದರೆ ನಿನ್ನಂಥ ಸಹೋದರಿಯನ್ನು ಉಳಿಸಿಕೊಳ್ಳುವ ಭಾಗ್ಯ ನನಗಿಲ್ಲದೆ ಹೋಯಿತು. ನಿನ್ನಂಥ ತಂಗಿಗೆ ನನ್ನಂಥ ಅಣ್ಣ ಅಲ್ಲಮ್ಮ.
ನಿನ್ನ ಬೆಲೆ ಏನು ಅಂತ ನನಗೀಗ ಅರ್ಥ ಆಗ್ತಾ ಇದೆ. ನಿನ್ನನ್ನು ನಾನು ಸೇರಿ ಈ ಸಮಾಜ ಕೂಡ ಪೆದ್ದಿ ಹುಚ್ಚಿ ಅನ್ನುತ್ತಿತ್ತು. ಆದರೆ ನನಗೀಗ ಅರ್ಥ ಆಗ್ತಿದೆ ಅಮ್ಮ, ನೀನೆಷ್ಟು ಬುದ್ಧಿವಂತಳಂತ. ನಿನಗೆ ನಿರ್ಮಲವಾದ ಮನಸ್ಸಿತ್ತು, ನನ್ನ ಅಣ್ಣ ಎನ್ನುವ ರಕ್ತ ಸಂಬಂಧದ ಪ್ರೀತಿ ಇತ್ತು. ಆದರೆ ನನಗಾವುದೂ ತಿಳಿಯದೆ ಹೋಯ್ತಲ್ಲಮ್ಮ. ನಾನೆಂಥ ಪೆದ್ದ ನೋಡು. ನಿನ್ನಂಥ ನಿನ್ನ ಪ್ರೀತಿ ಎಂಥದ್ದು ಎಂದು ಅರ್ಥ ಮಾಡಿಕೊಳ್ಳದೆ ಹೆಂಡತಿ ಮಾತು ಕೇಳಿ ನಿಂಗೆ ಹೊಡೆದೆ, ಮನೆಯಿಂದ ಆಚೆ ಹಾಕಿದೆ. ನಾನೆಂಥ ಹುಚ್ಚ ನೋಡಮ್ಮ. ನಾನು ಮಾಡಿದ ಪಾಪಕ್ಕೆ ಹೇಗಮ್ಮ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ? ನಿನ್ನ ಕಾಲಿಗೆ ಬಿದ್ದು ತಪ್ಪಾಯ್ತಮ್ಮ ಮೀನಾ ಅಂತ ಕೇಳುವ ಅವಕಾಶ ಕೂಡ ನನ್ನ ಪಾಲಿಗೆ ಇಲ್ಲವಾಯ್ತಲ್ಲಮ್ಮ
ಎಂದು ಇಡೀ ಮನೆಯಲ್ಲಿ ಪ್ರತಿಧ್ವನಿಸುವಂತೆ ಜೋರಾಗಿ ಅಳಲಾರಂಭಿಸಿದ ಆನಂದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ.